Kannada ನಾಮಫಲಕ ಹೋರಾಟದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ಕರವೇ ನಾರಾಯಣಗೌಡ ಅವರಿಗೆ ಕೊನೆಗೂ ಜಾಮೀನು ಸಿಕ್ಕಿದೆ. ದೇವನಹಳ್ಳಿ ಐದನೇ ಅಪರ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯದಿಂದ ನಾರಾಯಣಗೌಡ ಸೇರಿದಂತೆ ಎಲ್ಲಾ ಇಪ್ಪತ್ತೊಂಬತ್ತು ಮಂದಿಗೆ ಷರತ್ತುಬದ್ಧ ಜಾಮೀನು ಕೊಟ್ಟು ತೀರ್ಪು ನೀಡಿದೆ. ತೀರ್ಪಿನ ಪ್ರತಿ ಜೈಲು ಅಧಿಕಾರಿಗೆ ತಲುಪುವಲ್ಲಿ ತಡವಾಗಿದ್ದರಿಂದ ನಾರಾಯಣಗೌಡ ಜೈಲಿನಿಂದ ನಾಳೆ ಬಿಡುಗಡೆಯಾಗಲಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿರುವ ಕರವೇ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷ ಅಶ್ವಿನಿ ಗೌಡ, ಶೇಕಡಾ ಅರವತ್ತರಷ್ಟು ಕನ್ನಡ ಬಳಸುವ ಬಗ್ಗೆ ಸುಗ್ರೀವಾಜ್ಞೆ ಹೊರಡಿಸಿರೋದು ಕರವೇಗೆ ಸಿಕ್ಕ ಜಯ ಅಂತ ಹೇಳಿದ್ದಾರೆ.
ಹೌದು, ಎಲ್ಲರೂ ನಮ್ಮ ಕ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಕೂಡ ಬಹಳನೇ ಸಂತೋಷ ಪಡುವಂತಹ ಒಂದು ವಿಚಾರ. ಅಣ್ಣ ಟಿ ಎ ನಾರಾಯಣಗೌಡರು ಮತ್ತೆ ಇತರೆ ನಮ್ಮ ಎಲ್ಲ ಕಾರ್ಯಕರ್ತರುಗಳು ಮತ್ತೆ ಮುಖಂಡರುಗಳು ಯಾರ್ಯಾರು ಬಂಧನಕ್ಕೆ ಒಳಗಾಗಿದ್ರು ಅವ್ರು ಎಲ್ಲರಿಗೂ ಕೂಡ ಬಿಡುಗಡೆಯ ಭಾಗ್ಯ ಸಿಕ್ಕಿದ್ರು ಅಂತದ್ದು ನಮ್ಮೆಲ್ರಿಗೂ ಒಂದು ಒಂದು ರೀತಿಯಾದಂಥ ಸಂತೋಷ, ಸಂಭ್ರಮದ ಒಂದು ವಾತಾವರಣ. ಇವತ್ತು ಅಣ್ಣ ಟಿ ಎ ನಾರಾಯಣಗೌಡರು ಬಿಡುಗಡೆ ಆಗ್ತಾ ಇಲ್ಲ. ಸೋಮವಾರದ ದಿನ ಅಣ್ಣ ಟಿ ಎ ನಾರಾಯಣಗೌಡರ ಜೊತೆಗೆ ಎಲ್ಲ ನಮ್ಮ ಕಾರ್ಯಕರ್ತರು ಯಾರು ಬಂಧನಕ್ಕೊಳಗಾಗಿದ್ರು ಅವ್ರು ಎಲ್ಲರೂ ಕೂಡ ಬಿಡುಗಡೆ ಆಗ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ತುಂಬಾ.
ಹುಬ್ಬಳ್ಳಿ ಕಾರಾಗೃಹದಿಂದ ಕರಸೇವಕ ಶ್ರೀಕಾಂತ್ ಪೂಜಾರಿ ಕೊನೆಗೂ ಬಿಡುಗಡೆಯಾಗಿದ್ದಾರೆ. ಜೈಲಿನಿಂದ ಬಿಡುಗಡೆಯಾಗ್ತಾ ಇದ್ದಂತೆ ಹಿಂದೂ ಮುಖಂಡರು, ಬಿಜೆಪಿ ನಾಯಕರು ಶ್ರೀಕಾಂತ್ ಪೂಜಾರಿಗೆ ಅದ್ದೂರಿ ಸ್ವಾಗತ ಕೋರಿದ್ದಾರೆ. ಬಿಜೆಪಿ ಕಾರ್ಯಕರ್ತ ಎಚ್ ಎಸ್ ಕಿರಣ್ ರಾಮನ ಫೋಟೋ ಕೊಟ್ಟು ಶ್ರೀಕಾಂತ್ ಅವರನ್ನ ಸ್ವಾಗತಿಸಿದ್ದಾರೆ. ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಂತೆ ಶ್ರೀಕಾಂತ್ ಪೂಜಾರಿ ತುಳಜಾ ಭವಾನಿ ದೇವಸ್ಥಾನಕ್ಕೆ ತೆರಳಿ ದೇವಿಯ ದರ್ಶನವನ್ನ ಪಡೆದಿದ್ದಾರೆ. ತುಳಜಾ ಭವಾನಿ ದರ್ಶನದ ಬಳಿಕ ಚನ್ನಪೇಟ್ನ ಹಳೆ ಹುಬ್ಬಳ್ಳಿಯ ನಿವಾಸಕ್ಕೆ ತೆರಳಿದ್ರು. ಕುಟುಂಬಸ್ಥರು, ಹಿಂದೂ ಕಾರ್ಯಕರ್ತರು ಪುಷ್ಪ ವೃಷ್ಟಿಯೊಂದಿಗೆ ಬರಮಾಡಿಕೊಂಡ್ರು.
ಎಲ್ಲರೂ ಖುಷಿ ಆಗತ್ತೆ, ಸ್ವಾಗತ ಮಾಡಿದರು. ಹೂವು ಗಿವು ಹಾಕಿ ಸ್ವೀಟ್ ತಿನ್ನಿಸಿ ಸ್ವಾಗತ ಮಾಡಿ ಆರತಿ ಮಾಡಿ ಸ್ವಾಗತ ಮಾಡಿದರು. ಧನ್ಯವಾದಗಳು. ಮೂವತ್ತೆರಡು ವರ್ಷದ ಹಿಂದಿಂದ ಈಗ ಕೇಸ್ ಐತೆ ಅಂತೇಳಿ ಕರ್ಕೊಂಡು ಹೋದರು. ನನ್ನ ಕೇಸ್ ಯಾವಿಲ್ಲ ಅಂದ್ರೆ ನಾನು ಮರಾಠ ಗಲ್ಲಿಲಿಂದ ಫಾಲೋ ಮಾಡಿದರು ದಾಸಣ್ಣ ಅಂಥೇಳಿ. ಕರ್ಕೊಂಡು ಹೋಗಿ ಸ್ವಲ್ಪ ಮನೆಗೆ ರೇಷನ್ ತೊಗೊಂಬರೋದೈತೆ ಅಂಥೇಳಿ ಬಾ ಅಂತ ಹೇಳಿದ್ರು. ನಾವು ಹೋದೆ. ಏ ಏನ್ಲೇ ನಿಂದು ಕೇಸ್ ಐತಲ್ಲ, ನಿನ್ನ ಕೈ ಮುರಿದ್ರೇನು ಕಾಲು ಮುರಿದ್ರೇನು ನಿಂಗೆ ಒಳಗೆ ಹಾಕ್ತೇನೆ ನಾನು ಅಂದೆ. ನಿಮ್ಮ ಕೆಲಸ ನೀವು ಮಾಡಿ ಸರ, ರಾಜಕೀಯ ಐತಿದ ಮೇಲೆ ನೀವು ಮಾಡಾಯ್ತ್ರಿ ಮಾಡಿರಿ ಅಂತಿದೆ. ನಾವು ಸುಮ್ಕೆ ಹೋದೆ. ಯಾವ ದಾಸಣ್ಣ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಕೇಸ್ ಗೀಸ್ ಎಲ್ಲ ಎಫ್ ಆರ್ ಎಫ್ ಆರ್ ರೆಡಿ ಮಾಡಿರಿ ಅಂದ್ರೆ ಮಾಡಿದರು. ಇನ್ನು ಕುಂದಿರ್ಸಿ ರೆಡಿ ಮಾಡ್ಕೊಂಡ್ರು. ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಇದಕ್ಕೆ ಕೋರ್ಟಿಗೆ ಅಟೆಂಡ್ ಮಾಡಿದರು. ಅವರು ಜಡ್ಜರು ಅಂದರು, ಇಲ್ಪ ನಿಂದು ವಾರಂಟ್ ಇಲ್ಲ, ಸಮನ್ಸ್ ಇಲ್ಲ, ನೀ ಹೆಂಗೆ ಬಂದಿವ್ರು ಕೂಟ ಅಂತ ಹೇಳಿದ್ರು. ಅವ್ರಿಗೆ ಕೇಳಿ ಸರ್ ಅಂದ್ರೆ ಅವರು ಗೋಣ ತಳಗೆ ಹಾಕಿ ಕುಂತು ಬಿಟ್ರು, ಮಾತಾಡಲಿಲ್ಲ ಅವ್ರ ಕೂಟ. ಆಮೇಲೆ ಆಯಿತು ಕುಂದ್ರ ಅಂದ್ರೆ ಒಂದು ಎರಡು ತಾಸು ಮಟ್ಟ ಕುಂದಿರ್ಸಿದ್ರು ನನಗೆ. ಏಳು ಐವತ್ತಾತು ರಾತ್ರಿ ಕತ್ತಲಾತ ಮೇಲೆ ಅವಾಗ ತೊಗೊಂಡೋಗಿ ಸಬ್ಜಾಲಕ್ಕೆ ಹಾಕಿದ್ರು. ಇವರೆಲ್ಲ ಬರ್ಕೊಂಡಿದ ಮೇಲೆ ಅವಾಗ ಕಳ್ಸ್ಯಾರ ಏಳು ಗಂಟೆಗೆ. ಎಲ್ಲರೂ ಜಡ್ಜರು ಎದ್ದು ಹೋದ್ರ ಮೇಲೆ ಅವಾಗ ಕಳ್ಸ್ಯಾರ ಅವ್ರು. ಅಲ್ಲ ರಾಜಕೀಯ ಐತಲ್ರಿ, ಕಾಂಗ್ರೆಸ್ ರಾಜಕೀಯ ಐತೆ ಅಂತ ಹೇಳಿ ಮಾಡಾಯ್ತಾರಲ್ಲ ಅವರು.
ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿ ಬೆಂಬಲಿಸಿ ಪ್ರತಿಭಟನೆ ಮಾಡಿದ್ದ ಬಿಜೆಪಿಯ ನಲವತ್ಮೂರು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹುಬ್ಬಳ್ಳಿ ಧಾರವಾಡ ಕಾಂಗ್ರೆಸ್ ಅಧ್ಯಕ್ಷ ಅಲ್ತಾಫ್ ಹಳ್ಳೂರ ದೂರು ನೀಡಿದ ಹಿನ್ನೆಲೆಯಲ್ಲಿ ಕೇಸ್ ದಾಖಲಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ನಲವತ್ಮೂರು ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪ್ರತಿಭಟನೆ ವೇಳೆ ಸಿಎಂ ವಿರುದ್ಧ ಅವಾಚ್ಯ ಪದಗಳನ್ನು ಬಳಸಿ ಘೋಷಣೆ ಕೂಗಲಾಗಿದೆ ಮತ್ತು ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ ಅಂತ ಜನವರಿ ಐದರಂದು ಅಲ್ತಾಫ್ ದೂರು ಕೊಟ್ಟಿದ್ರು. ಆರ್ ಅಶೋಕ್ ಎ ಒನ್, ಶಾಸಕರಾದ ಅರವಿಂದ್ ಬೆಲ್ಲದ್, ಮಹೇಶ್ ತೆಂಗಿನಕಾಯ್ ಮತ್ತು ಎಂಆರ್ ಪಾಟೀಲ್ ಕ್ರಮವಾಗಿ ಎ ಟು, ಎ ತ್ರೀ ಆರೋಪಿಯಾಗಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಪ್ರದೀಪ್ ಶೆಟ್ಟರ್ ಎ ಏಟ್ ಆರೋಪಿಯಾಗಿದ್ದಾರೆ.
ಅತಿಥಿ ಉಪನ್ಯಾಸಕರ ಪ್ರತಿಭಟನೆಗೆ ಸರ್ಕಾರ ಮಣಿದಿದೆ. ಸೇವಾನುಭವದ ಆಧಾರದ ಮೇಲೆ ಅತಿಥಿ ಉಪನ್ಯಾಸಕರ ಸಂಬಳ ಹೆಚ್ಚಿಸಲು ಸಿಎಂ ಸಿದ್ದರಾಮಯ್ಯ ಸಮ್ಮತಿ ಸೂಚಿಸಿದ್ದಾರೆ. ಆರು ಸಾವಿರದಿಂದ ಎಂಟು ಸಾವಿರ ರೂಪಾಯಿವರೆಗೆ ಹೆಚ್ಚಿನ ಸಂಬಳ ಕೊಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಕೂಡಲೇ ಪ್ರತಿಭಟನೆಯ ನಿಲ್ಲಿಸಿ ಕರ್ತವ್ಯಕ್ಕೆ ಹಾಜರಾಗುವಂತೆ ಪ್ರತಿಭಟನಾ ನಿರತ ಅತಿಥಿ ಉಪನ್ಯಾಸಕರಿಗೆ ಸಿಎಂ ಸಿದ್ದರಾಮಯ್ಯ ಮನವಿ ಮಾಡಿದ್ದಾರೆ.
ಅಯೋಧ್ಯೆಯ ರಾಮ ಮಂದಿರದಲ್ಲಿ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮ ವಿಗ್ರಹ ಪ್ರತಿಷ್ಠಾಪನೆಗೆ ಭರದಿಂದ ಸಿದ್ಧತೆ ನಡೀತಿದೆ. ಪ್ರತಿಷ್ಠಾಪನೆಗೂ ನಾಲ್ಕು ದಿನ ಮುನ್ನ ಅಂದ್ರೆ ಜನವರಿ ಹದಿನೆಂಟರಂದು ಗರ್ಭಗುಡಿಯಲ್ಲಿ ವಿಗ್ರಹ ಇರಿಸಲಾಗುವುದು ಅಂತ ರಾಮಮಂದಿರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರಾಯ್ ಹೇಳಿದ್ದಾರೆ. ಭಗವಾನ್ ರಾಮನ ಕಪ್ಪು ಬಣ್ಣದ ವಿಗ್ರಹವು ಐವತ್ತೊಂದು ಇಂಚು ಎತ್ತರ ಹಾಗೂ ಒಂದು ಪಾಯಿಂಟ್ ಐದು ಟನ್ ತೂಕ ಹೊಂದಿದೆ. ಮುಖ ಐದು ವರ್ಷದ ಮಗುವಿನ ಮುಗ್ಧತೆಯನ್ನ ಹೊಂದಿದೆ. ಪ್ರತಿ ವರ್ಷ ರಾಮನವಮಿಯಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಗ್ರಹದ ಹಣೆಯ ಮೇಲೆ ಸೂರ್ಯನ ಕಿರಣಗಳು ಬೀಳುತ್ತೆ. ಜನವರಿ ಹದಿನೆಂಟರಂದು ಗರ್ಭಗುಡಿಯಲ್ಲಿ ಶ್ರೀರಾಮನ ಮೂರ್ತಿಯನ್ನ ಇರಿಸಲಾಗುವುದು ಅಂತ ಚಂಪತ್ ರಾಯ್ ಹೇಳಿದ್ದಾರೆ.
ಅಯೋಧ್ಯೆ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದ ಮೊದಲು ವಾರಣಾಸಿಯಿಂದ ರಾಮಜ್ಯೋತಿ ಮೆರವಣಿಗೆ ಹೊರಡಲಿದೆ. ಈ ರಾಮಜ್ಯೋತಿಯನ್ನ ಇಬ್ಬರು ಮುಸ್ಲಿಂ ಮಹಿಳೆಯರು ಮೆರವಣಿಗೆಯಲ್ಲಿ ತರ್ತಾರೆ ಅನ್ನೋದನ್ನ ರಾಮ ಜನ್ಮಭೂಮಿ ಟ್ರಸ್ಟ್ ಖಚಿತಪಡಿಸಿದೆ. ಆ ಇಬ್ಬರು ಬೇರ್ಯಾರೂ ಅಲ್ಲ, ಮುಸ್ಲಿಂ ಮಹಿಳಾ ಪ್ರತಿಷ್ಠಾನದ ಅಧ್ಯಕ್ಷೆ ಜನ್ ನಜ್ನೀನ್ ಅನ್ಸಾರಿ, ವಿಶಾಲ ಭಾರತ ಸಂಸ್ಥಾಪಕದ ಅಧ್ಯಕ್ಷೆ ಆಗಿರುವಂತಹ ನಜ್ಮಾ ಪರ್ವಿನ್. ನಜ್ಮಾ ಮತ್ತು ಜನ್ನೀನ್ ಬನಾರಸ್ ಹಿಂದೂ ವಿವಿಯಲ್ಲಿ ಶಿಕ್ಷಣವನ್ನು ಪಡೆದು ಗೌರವ ಡಾಕ್ಟರೇಟ್ ಅನ್ನು ಪಡೆದಿದ್ದಾರೆ. ಹನುಮಾನ್ ಚಾಲುಸ ಮತ್ತೆ ರಾಮಚರಿತ ಮಾಸನ ಮಾನಸ ಪುಸ್ತಕಗಳಿವೆ. ಆ ಎರಡೂ ಪುಸ್ತಕಗಳನ್ನ ಉರ್ದುವಿಗೆ ಅನುದಾನ ಮಾಡಿದವರು ಇವರೇ. ಜನವರಿ ಇಪ್ಪತ್ತಕ್ಕೆ ವಾರಣಾಸಿಯಿಂದ ರಾಮಜ್ಯೋತಿ ಮೆರವಣಿಗೆ ಹೊರಟು ಜನವರಿ ಇಪ್ಪತ್ತೊಂದಕ್ಕೆ ಅಯೋಧ್ಯೆಯಲ್ಲಿ ರಾಮಜ್ಯೋತಿ ಹಸ್ತಾಂತರ ಮಾಡಲಿದ್ದಾರೆ ನಜ್ನನ್ ಮತ್ತು ನಜ್ಮಾ.
ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ವೇಳೆ ರಾಜ್ಯದ ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗೆ ನಿರ್ಧಾರ ಮಾಡಲಾಗಿದೆ. ಮುಜರಾಯಿ ಇಲಾಖೆಯಡಿ ಬರುವ ಎಲ್ಲ ದೇವಸ್ಥಾನಗಳಲ್ಲೂ ವಿಶೇಷ ಪೂಜೆಗೆ ಮುಜರಾಯಿ ಹಾಗೂ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಸೂಚನೆ ಕೊಟ್ಟಿದ್ದಾರಂತೆ. ಜನವರಿ ಇಪ್ಪತ್ತೆರಡರಂದು ಹನ್ನೆರಡು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷ ಎಂಟು ಸೆಕೆಂಡ್ನಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮೂವತ್ತೆರಡು ಸೆಕೆಂಡ್ನ ಸಮಯದಲ್ಲಿ ಪೂಜೆ ಮಾಡಲು ಸಚಿವರು ಸೂಚನೆಯನ್ನ ನೀಡಿದ್ದಾರಂತೆ.
ಬೆಂಗಳೂರಿನಲ್ಲಿ ಹೈ ಪ್ರೊಫೈಲ್ ವೇಶ್ಯಾವಾಟಿಕೆ ದಂಧೆಯನ್ನ ಪೊಲೀಸರು ಭೇದಿಸಿದ್ದಾರೆ. ಆಘಾತಕಾರಿ ವಿಚಾರ ಅಂದ್ರೆ ಇದರಲ್ಲಿ ಹಲವು ಪೊಲೀಸ್ ಅಧಿಕಾರಿಗಳೇ ಶಾಮೀಲಾಗಿದ್ದಾರಂತೆ. ಮಹಿಳಾ ಎಸಿಪಿ ಒಬ್ಬರ ಪತಿಯೇ ಕಿಂಗ್ ಪಿನ್ ಅಂತೆ. ಬೆಂಗಳೂರು ಪೂರ್ವ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಇದೀಗ ಈ ಪ್ರಕರಣದ ಕುರಿತಂತೆ ಉನ್ನತ ಮಟ್ಟದ ತನಿಖೆಗೆ ಕಮಿಷನರ್ ದಯಾನಂದ್ ಆದೇಶ ಮಾಡಿದ್ದಾರೆ. ಇನ್ನು ಕೆಆರ್ಪುರಂನ ಟಿನ್ ಫ್ಯಾಕ್ಟರಿ ಬಳಿ ಇರುವ ನಿರ್ವಾಣ ಸ್ಪಾ ಮೇಲೆ ಸಿಸಿಬಿ ಪೊಲೀಸರು ದಾಳಿ ಮಾಡಿದ್ದಾರೆ. ಸುಮಾರು ನಾಲ್ಕು ಗಂಟೆ ಪರಿಶೀಲನೆ ಮಾಡಿದ್ದಾರೆ. ಅನಿಲ್ ಎಂಬಾತ ಸ್ಪಾ ನಡೆಸ್ತಾ ಇದ್ದು ಆತನನ್ನ ಪೊಲೀಸರು ಬಂಧಿಸಿದ್ದಾರೆ. ಸಿಸಿಬಿ ದಾಳಿ ವೇಳೆ ನಲವತ್ನಾಲ್ಕು ಮಹಿಳೆಯರನ್ನ ರಕ್ಷಣೆ ಮಾಡಲಾಗಿದ್ದು ಮೂವತ್ನಾಲ್ಕು ಗಿರಾಕಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಮಹಿಳಾ ಐಪಿಎಸ್ ಅಧಿಕಾರಿ ಶೋಭಾರಾಣಿಗೆ ಬೆದರಿಕೆ ಹಾಕಲಾಗಿದೆ ಎನ್ನಲಾಗಿದೆ. ಬೈಕ್ ಸವಾರ ಬೆದರಿಕೆ ಹಾಕಿ ನಿಂದನೆ ಮಾಡಿದ ಆರೋಪ ಕೇಳಿಬಂದಿದೆ. ತುಮಕೂರು ರಸ್ತೆಯ ಗೊರಗುಂಟೆಪಾಳ್ಯ ಬಳಿ ಈ ಘಟನೆ ನಡೆದಿದ್ದು, ಕೆಲಸ ಮುಗಿಸಿ ಮನೆಗೆ ಹೊರಟಿದ್ದ ಎಸ್ಪಿ ಶೋಭಾರಾಣಿ ಈ ವೇಳೆ ಕಾರಿಗೆ ಬೈಕಲ್ಲಿ ಡಿಕ್ಕಿ ಹೊಡೆದಿದ್ದ ಯುವಕ. ಯುವಕನಿಗೆ ಬುದ್ಧಿವಾದ ಹೇಳ್ತಾ ಇದ್ದ ಕಾರು ಚಾಲಕ, ಚಾಲಕನ ಬೆಂಬಲಕ್ಕೆ ಬಂದಿದ್ರು ಎಸ್ಪಿ ಶೋಭಾರಾಣಿ. ಈ ವೇಳೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಿದ್ದಾರೆ. ನಿಂದಿಸಿ ಬೆದರಿಕೆ ಹಾಕಿದ ಯುವಕನ ವಿರುದ್ಧ ಆರ್ಎಂಸಿ ಯಾರ್ಡ್ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ. ಸವಾರನನ್ನ ಬಂಧಿಸಿ ಜಾಮೀನಿನ ಮೇಲೆ ಕಳುಹಿಸಿದ್ದಾರೆ ಪೊಲೀಸರು.
ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಸೇರಿದಂತೆ ರಾಜ್ಯದ ಏಳು ಜಿಲ್ಲೆಗಳ ಕೆಲವೆಡೆ ನಿನ್ನೆ ಉತ್ತಮ ಮಳೆಯಾಗಿದೆ. ಈಗಾಗಲೇ ಬರದಿಂದ ಕಂಗೆಟ್ಟಿರುವ ರೈತರಿಗೆ ಈಗ ಅಕಾಲಿಕ ಮಳೆಯಿಂದಾಗಿ ಕಂಗೆಟ್ಟಿದ್ದಾರೆ. ದಕ್ಷಿಣ ಕನ್ನಡದ ಸುಳ್ಯ, ಸುಬ್ರಹ್ಮಣ್ಯ, ಕೊಡಗಿನ ಮಡಿಕೇರಿ, ಇನ್ನು ಸುಂಟಿಕೊಪ್ಪ, ಉತ್ತರ ಕನ್ನಡದ ಕಾರವಾರದ ಕೆಲವೆಡೆ ಧಾರಾಕಾರ ಮಳೆಯಾಗಿದೆ. ಚಿಕ್ಕಮಗಳೂರು ಹಾಗೂ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಾಧಾರಣ ಮಳೆಯಾಗಿದೆ. ಅಕಾಲಿಕ ಮಳೆಯಿಂದಾಗಿ ಮಲೆನಾಡು ಭಾಗದಲ್ಲಿ ಭತ್ತ, ಕಾಫಿ ಬೆಳೆಗಳು ದೊಡ್ಡ ಪ್ರಮಾಣದಲ್ಲಿ ನಾಶವಾಗ್ತಿದೆ.
ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯದ ನಾಯಕರು ಜಾತಿ ಗಣತಿ ಸ್ವೀಕರಿಸುವಂತೆ ಒತ್ತಾಯ ಹೇರ್ತಾ ಇದ್ರೆ ಜಾತಿ ಗಣತಿ ವರದಿ ಸ್ವೀಕಾರ ಮಾಡಿ ಅಂತ ಹಿಂದುಳಿದ ವರ್ಗಗಳ ಸ್ವಾಮೀಜಿಗಳ ನಿಯೋಗ ಸಿಎಂಗೆ ಮನವಿ ಸಲ್ಲಿಸಿದೆ. ಸಿದ್ದರಾಮೇಶ್ವರ ಸ್ವಾಮೀಜಿ, ವಾಲ್ಮೀಕಿ ಪ್ರಸನ್ನಾನಂದಪುರಿ ಸ್ವಾಮೀಜಿ, ನಿರಂಜನಾನಂದಪುರಿ ಶ್ರೀಗಳ ನೇತೃತ್ವದ ನಿಯೋಗ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಭೇಟಿ ಮಾಡಿ ಮನವಿ ಸಲ್ಲಿಸಿತು.
ಕೇಂದ್ರ ಸರ್ಕಾರ ಹಿಟ್ ಅಂಡ್ ರನ್ ಪ್ರಕರಣ ಕುರಿತ ಶಾಸನವನ್ನ ಹಿಂಪಡೆಯದಿದ್ದರೆ ಜನವರಿ ಹದಿನೇಳರಿಂದ ಲಾರಿ ಸಂಚಾರ ಸಂಪೂರ್ಣ ಬಂದ್ ಮಾಡಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುವುದಾಗಿ Federation of Karnataka Lorry Owners Association ತಿಳಿಸಿದೆ. ಕಾಯ್ದೆಯನ್ನ ಜಾರಿಗೆ ತರುವ ಮುನ್ನ ಲಾರಿ ಮಾಲೀಕರ ಜೊತೆ ಚರ್ಚಿಸಿಲ್ಲ. ಇದರಿಂದ ಲಾರಿ ಮಾಲೀಕರಿಗೂ ಸಂಕಷ್ಟ ಎದುರಾಗಲಿದೆ. ಹಾಗಾಗಿ ತಕ್ಷಣವೇ ಆ ಶಾಸನವನ್ನ ಜಾರಿಗೆ ತರುವ ನಿರ್ಧಾರದಿಂದ ಸರ್ಕಾರ ಹಿಂಪಡೆಯಬೇಕು. ಇಲ್ಲವಾದರೆ ಜನವರಿ ಹದಿನೇಳರಂದು ಸರಕು ಸಾಗಾಣಿಕೆ ಸಂಪೂರ್ಣ ಸ್ಥಗಿತಗೊಳಿಸುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಜೆಟ್ಲಾಗ್ ಪಬ್ನಲ್ಲಿ ಅವಧಿ ಮೀರಿ ಪಾರ್ಟಿ ಮಾಡಿದ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಪಾರ್ಟಿ ನಡೆದ ದಿನ ಅಂದ್ರೆ ಡಿಸೆಂಬರ್ ಮೂರರ ರಾತ್ರಿ ಎಂಟು ಗಂಟೆಯಿಂದ ಡಿಸೆಂಬರ್ ನಾಲ್ಕರ ಮುಂಜಾನೆ ಆರು ಗಂಟೆವರೆಗಿನ ಸಿಸಿಟಿವಿ ದೃಶ್ಯವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸುಮಾರು ಹತ್ತು ಗಂಟೆಗಳ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನ ಪೊಲೀಸರು ಪರಿಶೀಲನೆ ನಡೆಸುತ್ತಿದ್ದಾರೆ. ಪರಿಶೀಲನೆ ವೇಳೆ ಸುಮಾರು ಹತ್ತಕ್ಕೂ ಹೆಚ್ಚು ಮಂದಿ ಪಾರ್ಟಿಯಲ್ಲಿ ಇರುವುದು ಪತ್ತೆಯಾಗಿದೆ. ಕೆಲವರು ಪಾರ್ಟಿ ಮುಗಿಸುತ್ತಾ ಹೊರಟಿದ್ದು, ನಾಲ್ಕೈದು ಮಂದಿ ಮಾತ್ರ ಬೆಳಗ್ಗೆ ಐದು ಮೂವತ್ತರವರೆಗೂ ಇದ್ರು ಎನ್ನಲಾಗ್ತಿದೆ. ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಡ್ರಿಂಕ್ಸ್ ಪಾರ್ಟಿ ಮಾಡಿರುವುದು ಬಯಲಾಗಿದೆ. ಇನ್ನು ಸುಮಾರು ನಾಲ್ಕು ಗಂಟೆವರೆಗೂ ಸರ್ವ್ ಮಾಡಿದ್ದಾಗಿ ಪಬ್ ಸಪ್ಲೈಯರ್ಗಳು ಹೇಳಿದ್ದಾರಂತೆ. ಘಟನೆಯ ಸಂಪೂರ್ಣ ಪ್ರಾಥಮಿಕ ವರದಿಯನ್ನ ಡಿಸಿಪಿ ಕಮಿಷನರ್ಗೆ ನೀಡಿದ್ದಾರೆ.
ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಸಚಿವರಾಗುವಂತಹ ಆಸೆಯನ್ನ ಹೊರಹಾಕಿದ್ದಾರೆ. ಕೊಪ್ಪಳದ ಕುಕನೂರಿನಲ್ಲಿ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ರಾಯರೆಡ್ಡಿ, ಜುಲೈ ನಂತರ ಸಚಿವ ಸಂಪುಟ ಪುನರ್ರಚನೆಯಾಗುತ್ತೆ, ಆಗ ನಾನು ಸಚಿವನಾಗ್ತೇನೆ, ಮುಖ್ಯಮಂತ್ರಿಗಳ ಒತ್ತಾಯದ ಮೇರೆಗೆ ಸಲಹೆಗಾರ ಹುದ್ದೆ ಒಪ್ಕೊಂಡಿದ್ದೀನಿ ಅಂತ ಹೇಳಿದ್ದಾರೆ.
ನೀವು ಮಂತ್ರಿ ಆಗಿ ಅಂತ ಹೇಳಿದ್ರು. ನನಗೆ ಖಾತೆ ಕೊಟ್ಟಿದ್ರು, ಎರಡು ಎರಡು ಖಾತೆಗಳನ್ನ, ಅರಣ್ಯ ಮತ್ತು ಪರಿಸರ ಯೋಜನಾ ಇಲಾಖೆ. ಯೋಜನಾ ನಾನೇ ಕೇಳಿ ತಗೊಂಡಿದ್ದೆ, ಪ್ಲಾನಿಂಗ್ ಮಿನಿಸ್ಟರ್ ಅವರು ಸೆಲೆಕ್ಟ್ ಮಾಡಿದ್ರು. ಆಯ್ತು, ನಿಮ್ಮ ಲೀಡರ್ಗೆ ಹೇಳಿ ಅಂತ ಹೇಳಿದ್ರು. ಆದರೆ ಕೆಲವು ರಾಜಕೀಯ ಬೆಳವಣಿಗೆಯಿಂದ ನನ್ನನ್ನು ಆ ಸಂದರ್ಭದಲ್ಲಿ ಮಂತ್ರಿ ಮಾಡ್ಲಿಕ್ಕಾಗಲಿಲ್ಲ ಸಿದ್ದರಾಮಯ್ಯನವರು. ಆದರೆ ಅವರಿಗೆ ನಾನಿಲ್ದೇನೆ ಮಂತ್ರಿ ಮಂಡಳ ರಚನೆ ಮಾಡಕ್ಕೆ ಮನಸ್ಸಿರಲಿಲ್ಲ. ಮತ್ತೆ ವಾಪಸ್ ಹೋದ್ರು. ಆದರೆ ಕೆಲವು ಕಾರಣದಿಂದ ಇಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಅವರು ಮಿನಿಸ್ಟರ್ ಆಗಲಿ ಅಂತ ಹೇಳಿ ನಮ್ಮ ಎ I C C ಅಧ್ಯಕ್ಷರು ಹೇಳಿದ್ರಿಂದ ಕೆಲವು ರಾಜಕೀಯ ಬೆಳವಣಿಗೆ. ಹೀಗಾಗಿ ರಾಜಕಾರಣದಲ್ಲಿ ಒಂದೊಂದ್ಸಾರಿ ಸೀನಿಯಾರಿಟಿ ಜೂನಿಯಾರಿಟಿ ನಡೆಯೋದಿಲ್ಲ. ರಾಜಕೀಯ ಹಿತದೃಷ್ಟಿಯಿಂದ ಬೇರೆಯವರು ಮಾಡಿ.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿದರು. ಕೋರ್ಟ್ ಸರ್ಕಲ್ ಬಳಿ ಇರುವ ಇಂದಿರಾ ಕ್ಯಾಂಟೀನ್ ಈ ಹಿಂದೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ನಿರ್ಮಾಣವಾಗಿತ್ತು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಐದು ವರ್ಷ ಉದ್ಘಾಟನೆಯಾಗದೆ ಕಟ್ಟಡ ಹಾಗೇ ಇತ್ತು. ಕಾಮಗಾರಿ ಸಂಪೂರ್ಣವಾಗಿದ್ರೂ ಉದ್ಘಾಟನೆಯಾಗಿರಲಿಲ್ಲ. ಹೀಗಾಗಿ ಸಚಿವ ಸತೀಶ್ ಜಾರಕಿಹೊಳಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ದಾರೆ. ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ರದ್ದತಿ ಬಗ್ಗೆ ಸಚಿವ ಸಂಪುಟದ ಸದಸ್ಯರೊಂದಿಗೆ ಚರ್ಚಿಸಿ ತೀರ್ಮಾನಿಸಲಾಗುವುದು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ಪಿಎಸ್ ನೌಕರರ ಸಂಘ ಹಾಗೂ ಇನ್ನಿತರ ಸಂಘಟನೆಗಳ ನಿಯೋಗದೊಂದಿಗೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆ ನಡೆಸಿದ ಸಿದ್ದರಾಮಯ್ಯ, ಎನ್ಪಿಎಸ್ ರದ್ದುಪಡಿಸಿರುವ ರಾಜ್ಯಗಳಲ್ಲಿ ಅನುಸರಿಸುವ ಕ್ರಮಗಳ ಕುರಿತು ಪರಿಶೀಲಿಸಲಾಗುತ್ತೆ. ಆರ್ಥಿಕ ಇಲಾಖೆ ಕೂಡ ಈ ಬಗ್ಗೆ ಕೂಲಂಕಷವಾಗಿ ಪರಿಶೀಲಿಸಲಿದೆ. ರದ್ದತಿಯ ಸಾಧ್ಯಾಸಾಧ್ಯತೆಗಳ ಕುರಿತು ಸಂಪುಟ ಸಭೆಯಲ್ಲಿ ಚರ್ಚಿಸಿ ಅಂತಿಮ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ ಅಂತ ನಿಯೋಗಕ್ಕೆ ತಿಳಿಸಿದರು.
ಕೃಷ್ಣಾ ಮೇಲ್ದಂಡೆ ಯೋಜನೆಯ ನಾರಾಯಣಪುರ ಕಾಲುವೆಗೆ ನೀರು ಹರಿಸುವ ಸಂಬಂಧ ಸಭೆ ನಡೆಸಲಾಗಿದೆ. ಕೃಷ್ಣಾ ಭಾಗ್ಯ ಜಲ ನಿಗಮ ಆಯೋಜಿಸಿದ್ದ ಸಭೆಯಲ್ಲಿ ನೀರಾವರಿ ಸಚಿವ ಡಿಕೆ ಶಿವಕುಮಾರ್ ಭಾಗಿಯಾಗಿದ್ರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಯಲ್ಲಿ ಭಾಗಿಯಾಗಿದ್ರು. ವಿಜಯಪುರ, ಕಲಬುರಗಿ, ಯಾದಗಿರಿ ಜಿಲ್ಲೆಯ ಮುಖಂಡರು ಅಧಿಕಾರಿಗಳ ಜೊತೆ ಸಂವಾದವನ್ನ ಮಾಡಿದ್ರು. ಸಚಿವರಾದ ಶಿವಾನಂದ ಪಾಟೀಲ್, ಆರ್ ಬಿ ತಿಮ್ಮಾಪುರ, ಶಾಸಕರಾದ ಕರಮ ಯಶವಂತರಾಯಗೌಡ ಪಾಟೀಲ್, ಅಜಯ್ ಸಿಂಗ್, ಮಾನಪ್ಪ ವಜ್ಜಲ್, ರೈತ ಸಂಘದ ಮುಖಂಡ ಲಕ್ಷ್ಮೀಕಾಂತ್ ಮತ್ತಿತರರು ವಿಡಿಯೋ ಸಂವಾದದಲ್ಲಿ ಭಾಗವಹಿಸಿದ್ರು.
ಇಲ್ಲಿ ನಮಗೆ ಅವಶ್ಯಕತೆ ನೀರಾದ್ರೆ ಈಗ ನೀರು ನೀವು ಎಸ್ ಬಿ ಸಿ ಮತ್ತು ಜೆ ಬಿ ಸಿಗೆ ನೀವು ಈಗ ಏಳಿಗೆಸಿಂದ ನಾಳೆಗೆ ಇದು ಬಹಳ ದೀರ್ಘಕ್ಕೆ ಹೊಂಟೋದ್ರೆ ಆದ್ರೂ ನಾವೆಲ್ಲ.
ಧಾರವಾಡದಲ್ಲಿ ಮೂರು ಬೈಕ್ಗಳ ಮಧ್ಯೆ ಅಪಘಾತ ನಡೆದಿದ್ದು, ಗಾಯಾಳುಗಳನ್ನ ತನ್ನ ವಾಹನದಲ್ಲಿ ಆಸ್ಪತ್ರೆಗೆ ಸೇರಿಸಿದ್ದಾರೆ ಸಚಿವ ಸಂತೋಷ್ ಲಾಡ್. ಧಾರವಾಡದ ಹೊರವಲಯದ ಕಲಗೇರಿ ರೈಲ್ವೆ ಕ್ರಾಸಿಂಗ್ ಬಳಿ ಅಪಘಾತ ನಡೆದಿತ್ತು. ಈ ವೇಳೆ ಅಳ್ಳಾವರದಿಂದ ಧಾರವಾಡದತ್ತ ಬರ್ತಾ ಇದ್ದ ಲಾಡ್ ತಮ್ಮ ಕಾರಲ್ಲಿ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಖುದ್ದು ಜಿಲ್ಲಾಸ್ಪತ್ರೆಗೆ ತೆರಳಿ ಸೂಕ್ತ ಚಿಕಿತ್ಸೆ ಕೊಡುವಂತೆ ವೈದ್ಯರಿಗೆ ಸೂಚಿಸಿದ್ದಾರೆ.
ತುಮಕೂರಿನಲ್ಲಿ ಕಾರು ಹಾಗೂ ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಬೈಕ್ನಲ್ಲಿದ್ದ ಮೂವರು ಸಾವನ್ನಪ್ಪಿದ್ದಾರೆ. ತಿಪಟೂರು ಮೂಲದ ಅನಿಲ್ ಕುಮಾರ್, ನರಸಿಂಹಮೂರ್ತಿ, ಕಾವ್ಯ ಮೃತ ದುರ್ದೈವಿಗಳು. ತುರುವೇಕೆರೆ ತಾಲೂಕಿನ ಜೋಡಗಟ್ಟಿ ಬಳಿ ಘಟನೆ ಸಂಭವಿಸಿದ್ದು, ಸ್ನೇಹಿತರ ಜೊತೆ ಆದಿಚುಂಚನಗಿರಿ ಮಠಕ್ಕೆ ತೆರಳಿ ವಾಪಸ್ ಮನೆಗೆ ವಾಪಸ್ಸಾಗುವಾಗ ಈ ಒಂದು ಘಟನೆ ಸಂಭವಿಸಿದೆ. ಒಂದೇ ಬೈಕ್ನಲ್ಲಿ ತ್ರಿಬಲ್ ರೈಡಿಂಗ್ ಹೋಗ್ತಿದ್ದಾಗ ಎದುರಿನಿಂದ ಬಂದ ಕಾರು ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಯುವತಿಯನ್ನ ಆಸ್ಪತ್ರೆಗೆ ಸಾಗಿಸುವ ಮಾರ್ಗದ ಮಧ್ಯೆ ಸಾವನ್ನಪ್ಪಿದ್ದಾರೆ.
ಎರಡು ಸಾವಿರದ ಹದಿನಾರರಲ್ಲಿ ಸಿಎಂ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಿದ್ದ ಹಾಸ್ಟೆಲ್ನ ವಿದ್ಯಾರ್ಥಿನಿಯರ ಗೋಳು ಯಾರೂ ಕೇಳುವವರು ಇಲ್ಲದಂತಾಗಿದೆ. ತುಮಕೂರು ಜಿಲ್ಲೆ ಶಿರಾಪಟ್ಟಣದ ಮೂರನೇ ವಾರ್ಡ್ನಲ್ಲಿ ವಿದ್ಯಾರ್ಥಿನಿಯರ ಮೆಟ್ರಿಕ್ ನಂತರದ ಹಾಸ್ಟೆಲ್ ಇದೆ. ಆದರೆ ಈ ಹಾಸ್ಟೆಲ್ ಪಕ್ಕ ಕೊಳಚೆ ನೀರು ಹರಿತಾ ಇದೆ. ಸುತ್ತಮುತ್ತ ಪೊದೆಗಳು ಬೆಳೆದು ನಿಂತಿವೆ. ಟಿಬಿ ಜಯಚಂದ್ರ ಅವರ ಮನೆ ಪಕ್ಕದಲ್ಲೇ ಈ ಹಾಸ್ಟೆಲ್ ಇದ್ರೂ ಒಂದೇ ಒಂದು ಬೀದಿ ದೀಪಗಳಿಲ್ಲ. ನಿತ್ಯ ಆತಂಕದಲ್ಲೇ ವಿದ್ಯಾರ್ಥಿನಿಯರು ದಿನ ದೂಡ್ತಿದ್ದಾರೆ. ಕಾಲೇಜಿಗೆ ಹೋಗಬೇಕು ಬರಬೇಕು ಅಂದ್ರೂ ಈ ಹಾಸ್ಟೆಲ್ ಕಾಂಪೌಂಡ್ ಪಕ್ಕದಲ್ಲೇ ಸುಮಾರು ಅರ್ಧ ಕಿಲೋಮೀಟರ್ ನಡೆದು ಕೊಳಚೆ ನೀರಿನ ಪಕ್ಕದಲ್ಲೇ ಹೋಗಬೇಕು.
ರಾಮನಗರ ಜಿಲ್ಲೆಯ ರೈತರಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ. ರಾಮನಗರ ಜಿಲ್ಲೆಯಲ್ಲಿ ಕಾಡಾನೆಗಳ ದಾಳಿಗೆ ರೈತರು ಬಲಿಯಾಗ್ತಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಜಿಲ್ಲೆಯಲ್ಲಿ ಏಳು ಜನ ರೈತರು ಕಾಡಾನೆ ದಾಳಿಗೆ ಸಾವನ್ನಪ್ಪಿದ್ದಾರೆ. ಚನ್ನಪಟ್ಟಣದಲ್ಲಿ ಒಂದು, ಕನಕಪುರ ಅರಣ್ಯ ವ್ಯಾಪ್ತಿಯಲ್ಲಿ ಆರು ಜನ ಸಾವನ್ನಪ್ಪಿದ್ದಾರೆ. ಅಲ್ಲದೆ ಜಿಲ್ಲೆಯಲ್ಲಿ ಆನೆ ದಾಳಿಯಿಂದ ಐನೂರು ಎಕರೆಗೂ ಹೆಚ್ಚು ರಾಗಿ, ನೂರು ಎಕರೆಗೂ ಹೆಚ್ಚು ಭತ್ತ, ಇನ್ನೂರು ಎಕರೆಗೂ ಹೆಚ್ಚು ಮಾವು, ಒಂದು ಸಾವಿರಕ್ಕೂ ಹೆಚ್ಚು ತೆಂಗಿನ ಮರಗಳು ನಾಶವಾಗಿದೆ ಅಂತ ನ್ಯೂಸ್ ಏಟೀನ್ಗೆ ರಾಮನಗರ ಡಿಎಫ್ಒ ರಾಮಕೃಷ್ಣಪ್ಪ ಮಾಹಿತಿ ಕೊಟ್ಟಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಕಾಡು ಪ್ರಾಣಿಗಳು ನಾಡಿಗೆ ಲಗ್ಗೆ ಇಡ್ತಾ ಇದ್ದಾವೆ. ಲಗ್ಗೆ ಇಟ್ಟು ಮನುಷ್ಯನ ಜೀವಹಾನಿ ಮಾಡ್ತಾ ಇದೆ. ಅದರಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಏಳು ಜನ ಮೃತಪಟ್ಟರು ರೈತರು. ಈ ಮೃತರ ಸಾವಿಗೆ ಕಾರಣ ಯಾರು? ಈ ಮೃತರ ಸಾವು ಅದರಲ್ಲೂ ತುಂಬಾ ದಾರುಣವಾಗಿ ಅಂತ್ಯವನ್ನು ಕಂಡಿದ್ದಾರೆ. ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮತ್ತೆ ಅರಣ್ಯ ಇಲಾಖೆ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ.
ಒಂದು ವರ್ಷದಲ್ಲಿ ಏಳರಿಂದ ಎಂಟು ಜನ ಏನು ಕಾಡು ಪ್ರಾಣಿ ಆನೆಯಿಂದ ದಾಳಿಗೊಳಗಾಗಿ ಸತ್ತಿದ್ರು ಕೂಡ ಸರ್ಕಾರ ಮತ್ತೆ ಸಂಬಂಧಪಟ್ಟ ಇಲಾಖೆ ಕಣ್ಮುಚ್ಚಿ ಕೂತಿದೆ. ಇದಕ್ಕೆ ಸೂಕ್ತ ಪರಿಹಾರನೂ ಕೂಡ ಕೊಡದೆ ಆ ಆನೆ ದಾಳಿ ತಪ್ಪಿಸೋದ್ರಲ್ಲಿ ಆ ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಂಪೂರ್ಣವಾಗಿ ವಿಫಲ ಆಗಿರ್ತದೆ.
ಜ್ಞಾನವಾಪಿ ಮಸೀದಿ ಸಂಕೀರ್ಣಕ್ಕೆ ಸಂಬಂಧಿಸಿದಂತೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಮುಚ್ಚಿದ ಲಕೋಟೆಯಲ್ಲಿ ಸಲ್ಲಿಸಿರುವ ವರದಿಯನ್ನು ಬಹಿರಂಗಗೊಳಿಸುವ ಮತ್ತು ಪ್ರತಿಗಳನ್ನು ವಾದಿ ಪ್ರತಿವಾದಿಗಳಿಗೆ ನೀಡುವ ಬಗ್ಗೆ ಇದೇ ತಿಂಗಳ ಇಪ್ಪತ್ನಾಲ್ಕರಂದು ನಿರ್ಧಾರವಾಗಲಿದೆ. ವರದಿ ಬಹಿರಂಗಗೊಳಿಸುವುದನ್ನು ನಾಲ್ಕು ವಾರದ ಒಳಗಡೆ ಮುಂದೂಡಬೇಕು ಅಂತ ಕೋರಿ ಎಎಸ್ಐ ಸಲ್ಲಿಸಿದ ಮನವಿಯನ್ನ ಪುರಸ್ಕರಿಸಿ ವಾರಣಾಸಿ ಕೋರ್ಟ್ ಈ ಆದೇಶವನ್ನ ಕೊಟ್ಟಿದೆ. ಬಾಹ್ಯಾಕಾಶದಲ್ಲಿ ಇಸ್ರೋ ಮತ್ತೊಂದು ಮೈಲಿಗಲ್ಲು ಸಾಧಿಸಿದೆ. ಭೂಮಿಯಿಂದ ಸೂರ್ಯನತ್ತ ನಾಲ್ಕು ತಿಂಗಳ ಅವಧಿಯಲ್ಲಿ ಹದಿನೈದು ಲಕ್ಷ ಕಿಲೋಮೀಟರ್ ಕ್ರಮಿಸಿದ್ದ ಆದಿತ್ಯ ಎಲ್ ಒನ್ ಸೂರ್ಯ ನೌಕೆ ಅದರ ನಿಗದಿತ ಕಕ್ಷೆಯನ್ನ ಯಶಸ್ವಿಯಾಗಿ ಸೇರಿದೆ. ಆದಿತ್ಯ ಎಲ್ ಒನ್ ನೌಕೆಯನ್ನ ಲ್ಯಾಂಗ್ರೇಜ್ ಪಾಯಿಂಟ್ನಲ್ಲಿ ಕೂರಿಸುವ ಪ್ರಕ್ರಿಯೆಯನ್ನ ಇಸ್ರೋ ಯಶಸ್ವಿಯಾಗಿ ನಿಭಾಯಿಸಿದೆ. ಪ್ರಕ್ರಿಯೆಯ ಸಕ್ಸಸ್ ಬಗ್ಗೆ ಇಸ್ರೋ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ. ಇನ್ನು ಇದು ಸೂರ್ಯಯಾನ ನೌಕೆಯ ಅಂತಿಮ ನಿಲ್ದಾಣವಾಗಿದ್ದು ಅಲ್ಲಿಂದಲೇ ಅದು ಸೂರ್ಯನನ್ನ ನಿರಂತರವಾಗಿ ಅಧ್ಯಯನ ಮಾಡಲಿದೆ. ಇನ್ನು ಆದಿತ್ಯ ಎಲ್ ಒನ್ ಕಕ್ಷೆ ಸೇರ್ಪಡೆ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಪ್ರಧಾನಿ ಮೋದಿ, ಭಾರತದ ಮತ್ತೊಂದು ಹೆಗ್ಗುರುತನ್ನ ಸೃಷ್ಟಿ ಮಾಡಿದೆ. ಭಾರತದ ಮೊದಲ ಸೌರ ವೀಕ್ಷಣಾಲಯ ಆದಿತ್ಯ ಎಲ್ ಒನ್ ತನ್ನ ಗಮ್ಯಸ್ಥಾನ ತಲುಪಿದೆ. ಇದು ಅತ್ಯಂತ ಸಂಕೀರ್ಣವಾದ ಬಾಹ್ಯಾಕಾಶ ಕಾರ್ಯಾಚರಣೆಯಾಗಿತ್ತು. ಈ ಸಾಧನೆಯಲ್ಲಿ ನಮ್ಮ ವಿಜ್ಞಾನಿಗಳ ನಿರಂತರ ಶ್ರಮ ಫಲ ನೀಡಿದೆ ಅಂತ ಶ್ಲಾಘಿಸಿದ್ದಾರೆ. ಇನ್ನು ಇಸ್ರೋ ಹಿರಿಯ ವಿಜ್ಞಾನಿ ದ್ವಾರಕೀಶ್ ನ್ಯೂಸ್ ಏಟೀನ್ ಜೊತೆ ಆದಿತ್ಯ ಎಲ್ ಒನ್ ಸಕ್ಸಸ್ ಬಗ್ಗೆ ಮಾತನಾಡಿದ್ದಾರೆ. ಆದಿತ್ಯ ಎಲ್ ಒನ್ ಸೂರ್ಯ ನೌಕೆ ಕಕ್ಷೆ ಸೇರಿದ ಬಗ್ಗೆ ವಿವರವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಚಂದ್ರಯಾನ ಯಶಸ್ಸಿನ ಬಳಿಕ ಇದೀಗ ಸೂರ್ಯಯಾನ ಆದಿತ್ಯ ಎಲ್ ಒನ್ ತನ್ನ ಗಮ್ಯ ಕಕ್ಷೆಯನ್ನ ತಲುಪಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಇಸ್ರೋ ಹಿರಿಯ ವಿಜ್ಞಾನಿ doctor B H M Dwarkesh ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡ್ಸ್ತಾ ಹೋಗೋಣ, ಏನ್ ಹೇಳ್ತಾರೆ ಅಂತ ಹೇಳಿ. ಸರ್, ಮೊದಲನೇದಾಗಿ ಅಭಿನಂದನೆಗಳು. ಆದಿತ್ಯ ಎಲ್ ಒನ್ ತನ್ನ ಕಕ್ಷೆಯನ್ನ ತಲುಪಿದೆ. ಸೊ ಈ ಕಾರ್ಯ ಆದ್ಮೇಲೆ ಸರ್ ಏನೆಲ್ಲ ಪ್ರಕ್ರಿಯೆ ಇರುತ್ತೆ ಮುಂದೆ?
ಧನ್ಯವಾದಗಳು ಶರಣು. ಈ ಕಾರ್ಯ ಇವತ್ತಾಗಿರೋದೇನಂತಂದರೆ, ಇಷ್ಟು ದಿವಸ ನೂರ ಇಪ್ಪತ್ತಾರು ದಿವಸಗಳ ಕಾಲ ಆದಿತ್ಯ ಎಲ್ ಒನ್ ಸೆಪ್ಟೆಂಬರ್ ಎರಡನೇ ತಾರೀಕು ಉಡಾವಣೆ ಆದಮೇಲೆ ಅದು ಸೂರ್ಯನ ಕಡೆಗೆ ಎಲ್ ಒನ್ ಪಾಯಿಂಟ್ಗೆ ಹೋಗ್ತಾ ಇತ್ತು. ಇವತ್ತು ಏನಂದರೆ ಅದನ್ನು ಎಲ್ ಒನ್ ಅನ್ನುವ ಲೆಗ್ರಾಂಜಿಯನ್ ಪಾಯಿಂಟ್ ಅನ್ನುವ ಒಂದು ಕಾಲ್ಪನಿಕ ಬಿಂದು, ಅಲ್ಲಿ ಏನೂ ಇಲ್ಲ, ಅದರ ಸುತ್ತಲೂ ಸುತ್ತೋ ಥರ ಮಾಡಬೇಕು. ಇದು ಒಂದು ಹಾಲೋ ಆರ್ಬಿಟ್, ಹಾಲೋ ಕಕ್ಷೆ. ಈ ಕಕ್ಷೆಗೆ ಬಂಧಿಸಬೇಕು ಅದನ್ನು ಅಂತಂದರೆ ಹೀಗೆ ಹೋಗ್ತಾ ಇರೋದಕ್ಕೆ ಒಂದಷ್ಟು ಅದಕ್ಕೆ ಮ್ಯಾನ್ಯುವರ್ ಅಂತೀವಿ ನಾವು, ಅದನ್ನು ಪ್ರಕ್ರಿಯೆ ಮಾಡಿಬಿಟ್ಟು ಅದು ಇಲ್ಲಿ ಸುತ್ತೋ ಥರ ಆಯಿತು. ಸೊ ಒಂದು ವೇಳೆ ಇದನ್ನು ಮಾಡದೇ ಇದ್ದಿದ್ರೆ ಬಹುಶಃ ಇದು ಸೂರ್ಯನ ಕಡೆಗೆ ಹೋಗ್ಬಿಡ್ತಾ ಇತ್ತೇನೋ. ಆ ದೃಷ್ಟಿಯಿಂದ ಇವತ್ತು ಮಾಡಿರೋ ಕೆಲಸ ಏನಂದರೆ ಇದನ್ನು ಅದೇ ಹಾಲೋ ಆರ್ಬಿಟ್ಗೆ ಬಂಧಿಸಿರುವಂಥದ್ದು. ಇನ್ನು ಮುಂದೆ ಅದು ನಿರಂತರವಾಗಿ ಐದು ವರ್ಷದ ಅದರ ಪೀರಿಯಡ್ ಇದ್ರೂ ಕೂಡ ಬಹಳ ಕೆಲವು ದಶಕಗಳ ಕಾಲ ಅದು ನಿರಂತರವಾಗಿ ಅಲ್ಲಿ ಸುತ್ತುತ್ತೆ.
ಐದು ತಿಂಗಳ ಪಯಣ, ಇದರಲ್ಲಿ ಏನಾದರೂ ಒಂದಷ್ಟು ತಾಂತ್ರಿಕ ತೊಂದರೆಗಳಿರ್ಬೋದು ಅಥವಾ ಏನಾದರೂ ಸಂಕಷ್ಟಗಳು ಎದುರಾಯ್ತಾ ಸರ್?
ಹಾಗೆ ನೋಡಿದ್ರೆ ಎದುರಾಗುತ್ತೆ ಅನ್ನುವಂಥ ಸಾಧ್ಯತೆಗಳೆಲ್ಲ ಇತ್ತು. ಆ ಸಂಕಟಗಳನ್ನು ಮೊದಲೇ ಊಹಿಸಬಹುದಾದಿದ್ದರಿಂದ ಅದನ್ನು ಎದುರುಕೊಳ್ಳೋದಕ್ಕೆ ಮತ್ತು ಅದನ್ನು ಓವರ್ಕಮ್ ಮಾಡೋದಕ್ಕೆ ಕೆಲಸಗಳು ಆದವು. ಮೊದಲನೇದಾಗಿ ಅಂದು ನಿರ್ದಿಷ್ಟ ಕಕ್ಷೆಗೆ ಸಾವಿರದ ನಾನ್ನೂರ ಐವತ್ತು ಕೆ ಜಿಯ ಉಪಗ್ರಹವನ್ನು ಇರಿಸಿದ್ದು ಮೊದಲನೇ ಸವಾಲು, ಅದನ್ನು ಗೆದ್ದಿದ್ದಾಯಿತು. ಅದು ಸೂರ್ಯನ ಕಡೆಗೆ ಹೋಗೋ ಥರ ಮಾಡಬೇಕು. ಈ ಸಂದರ್ಭದಲ್ಲಿ ಟ್ರಾಜೆಕ್ಟ್ರಿ ಕರೆಕ್ಷನ್ಸ್ ಅಂತ ಟಿ ಸಿ ಎಮ್ಗಳು, ಸೊ ಆ ಕರೆಕ್ಷನ್ ಸ್ವಲ್ಪ ಸ್ವಲ್ಪನೇ ಬೇಕಾಗಿದ್ದಂಥದ್ದು, ಅದನ್ನು ಮಾಡಿದ್ದಾಯಿತು. ಇದು ಆದಿತ್ಯದಲ್ಲೂ ನಡೆದಿದೆ, ಎಕ್ಸ್ಪೋಸೆಟ್ನಲ್ಲೂ ನಡೆಯುತ್ತೆ. ಹಾಗಾಗಿ ಇಷ್ಟು ದಿವಸ ನಾವು ನಳಂದ ತಕ್ಷಶಿಲಾ ಸಮಯದಲ್ಲಿ ಜ್ಞಾನವನ್ನು ಹಂಚಿದಂಥವ್ರು, ಬಹುಶಃ ಆ ಸೈಕಲ್ಗೆ ಮತ್ತೆ ನಾವು ಬಂದಿದ್ದೇವೆ ಅಂತ ಅನಿಸ್ತಾ ಇದೆ, ಆ ಖುಷಿ ಇದೆ.
ಸೊ ಇದು doctor B H M Dwarkesh, ಇಸ್ರೋದ ಹಿರಿಯ ವಿಜ್ಞಾನಿಯ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Sharanu Hampi, news eighteen.
S K S S F Karnataka Abu Dhabi ಹಾಗೂ ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕ ಇವರ ಆಶ್ರಯದಲ್ಲಿ ಅಬುಧಾಬಿಯಲ್ಲಿ ಎರಡನೇ ಯಶಸ್ವಿ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿತ್ತು. ರಕ್ತದಾನ ಶಿಬಿರದಲ್ಲಿ ಒಟ್ಟು ಐವತ್ತೆರಡು ಮಂದಿ ಪಾಲ್ಗೊಂಡು ರಕ್ತದಾನ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಉಸ್ತಾದ್ ಶಾಹಿರ್ ಹುದವಿ ಅವರು, ನಾವು ಮಾಡುವ ಎಲ್ಲಾ ಕೆಲಸ ಕಾರ್ಯಗಳು ಸೃಷ್ಟಿಕರ್ತನು ಇಷ್ಟಪಡುವ ರೀತಿಯಲ್ಲಿ ಇರಬೇಕು, ಆವಾಗ ಮಾತ್ರ ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಿಗೆ ಅವನ ಕಡೆಯಿಂದ ಪ್ರತಿಫಲ ಸಿಗುತ್ತೆ ಅಂತ ಹೇಳಿದರು.
ಬಾಂಗ್ಲಾದೇಶದಲ್ಲಿ ಇವತ್ತು ಚುನಾವಣೆ ನಡೆಯಲಿದೆ. ಪ್ರಧಾನಿ ಶೇಖ್ ಹಸೀನಾ ಅವರ ಆಡಳಿತಾರೂಢ ಅವಾಮಿ ಲೀಗ್ ನೇರವಾಗಿ ನಾಲ್ಕನೇ ಬಾರಿಗೆ ಗೆಲ್ಲುವಂತಹ ನಿರೀಕ್ಷೆ ಇದೆ. ಮುಖ್ಯ ವಿರೋಧ ಪಕ್ಷವಾದಂತಹ ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಾರ್ಟಿಯ ಅಧ್ಯಕ್ಷ ಮಾಜಿ ಪ್ರಧಾನಿ ಖಲೀದಾ ಜಿಯಾ ಭ್ರಷ್ಟಾಚಾರ ಆರೋಪದಲ್ಲಿ ಗೃಹಬಂಧನದಲ್ಲಿದ್ದು ಚುನಾವಣೆಯನ್ನ ಬಹಿಷ್ಕರಿಸಿದ್ದಾರೆ. ಒಟ್ಟು ಇಪ್ಪತ್ತೇಳು ರಾಜಕೀಯ ಪಕ್ಷಗಳಿಂದ ಸಾವಿರದ ಐದುನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಮತ್ತು ನಾಲ್ಕುನೂರ ಮೂವತ್ತಾರು ಸ್ವತಂತ್ರ ಅಭ್ಯರ್ಥಿಗಳು ಕಣಕ್ಕಿಳಿಯಲಿದ್ದಾರೆ. ಬೆಳಗ್ಗೆ ಎಂಟರಿಂದ ಸಂಜೆ ಐದರವರೆಗೆ ಮತದಾನ ನಡೆಯಲಿದೆ. ಜನವರಿ ಎಂಟರಂದು ಫಲಿತಾಂಶ ಹೊರಬೀಳಲಿದೆ.
ಆಗಸ್ಟ್ನಲ್ಲಿ ಹಾರ್ತಾ ಇದ್ದಾಗ ಬೋಯಿಂಗ್ ಸೆವೆನ್ ತ್ರೀ ಸೆವೆನ್ ಪ್ರಯಾಣಿಕ ವಿಮಾನದ ಬಾಗಿಲೊಂದು ಕಿತ್ತು ಹಾರಿ ಹೋದ ಘಟನೆ ಅಮೆರಿಕದಲ್ಲಿ ನಡೆದಿದೆ. ವಿಮಾನದಲ್ಲಿದ್ದ ಎಲ್ಲಾ ನೂರ ಎಪ್ಪತ್ತೇಳು ಜನ ಅದೃಷ್ಟವಶಾತ್ ಪಾರಾಗಿದ್ದಾರೆ. ಒರೆಗನ್ ರಾಜ್ಯದ ಪೋರ್ಟ್ಲ್ಯಾಂಡ್ನಿಂದ ಕ್ಯಾಲಿಫೋರ್ನಿಯಾದ ಒಂಟಾರಿಯೋಗೆ ಹೊರಟಿದ್ದ ಅಲಾಸ್ಕಾ ಏರ್ಲೈನ್ಸ್ನ ವಿಮಾನ ಟೇಕಾಫ್ ಆದ ಕೆಲ ನಿಮಿಷದಲ್ಲಿ ಹದಿನಾರು ಸಾವಿರದ ಮುನ್ನೂರ ಇಪ್ಪತ್ತೈದು ಅಡಿ ಎತ್ತರದಲ್ಲಿ ಹಾರ್ತಿದ್ದಾಗ ಅದರ ಒಂದು ತುರ್ತು ನಿರ್ಗಮನ ದ್ವಾರ ಕಿತ್ತು ಹಾರಿದೆ. ವಿಮಾನದಲ್ಲಿದ್ದ ಪ್ರಯಾಣಿಕರು ಪ್ರಾಣ ಭೀತಿಯಿಂದ ಕಿರುಚಾಡಿದ್ದಾರೆ. ಕೂಡಲೇ ವಿಮಾನವನ್ನ ಪೋರ್ಟ್ಲ್ಯಾಂಡ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ತುರ್ತು ಭೂಸ್ಪರ್ಶ ಮಾಡಲಾಗಿದೆ ಅಂತ ತಿಳಿದು ಬಂದಿದೆ.
This wasn't even the emergency door because we're at the end of the plane, so the emergency door's right there. It was just a piece of the plane.
ಹತ್ತು ದಿನದ ಹಿಂದೆ ವೈಎಸ್ಆರ್ ಕಾಂಗ್ರೆಸ್ ಸೇರಿದ್ದ ಅಂಬಟಿ ರಾಯುಡು ದಿಢೀರಾಗಿ ಪಕ್ಷದಿಂದ ಹೊರಬಂದಿದ್ದಾರೆ. ಯುವ ಜನ ಶ್ರಮಿಕ ರೈತ ಕಾಂಗ್ರೆಸ್ ಪಕ್ಷದಿಂದ ನಿರ್ಗಮಿಸುವುದಾಗಿ ಅಂಬಟಿ ರಾಯುಡು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಸ್ವಲ್ಪ ಸಮಯದವರೆಗೆ ರಾಜಕೀಯದಿಂದ ವಿರಾಮ ತೆಗೆದುಕೊಳ್ಳುತ್ತಿದ್ದೇನೆ, ಮುಂದಿನ ಕ್ರಮವನ್ನು ಸೂಕ್ತ ಸಮಯದಲ್ಲಿ ತಿಳಿಸಲಾಗುವುದು ಅಂತ ಅವರು ಬರೆದಿದ್ದಾರೆ. ಡಿಸೆಂಬರ್ ಇಪ್ಪತ್ತೆಂಟರಂದು ವಿಜಯವಾಡದಲ್ಲಿರುವ ಸಿಎಂ ಕಚೇರಿಯಲ್ಲಿ ಆಂಧ್ರಪ್ರದೇಶ ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ಅವರ ಸಮ್ಮುಖದಲ್ಲಿ ರಾಯುಡು ವೈಎಸ್ಆರ್ಪಿಸಿ ಸೇರಿದ್ರು. ಇನ್ನು ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತ್ಮೂರರ ಆವೃತ್ತಿ ನಂತರ ರಾಯುಡು ಎಲ್ಲ ರೀತಿಯ ಕ್ರಿಕೆಟ್ನಿಂದ ನಿವೃತ್ತರಾಗಿದ್ದಾರೆ. ಅಲ್ಲದೆ ಎಲ್ಲ ಮಾದರಿಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದಾರೆ. ಅವರ ಮುಂದಿನ ನಡೆ ಬಹಳಷ್ಟು ಕುತೂಹಲ ಮೂಡಿಸಿದೆ.